Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಇದೇನು ಗೊತ್ತಾ, ಇದರ ಹೆಸರು rice kanji ಅಂತಾರೆ. ಉಳಿದ ಅನ್ನದಿಂದ ಮಾಡ್ತಾರೆ. ಇದನ್ನು ತುಂಬ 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 ಹೆಲ್ತ್ ಬೆನಿಫಿಟ್ಸ್ ಇವೆ. ಇದರಿಂದ ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಯಾಕೆಂದರೆ ರೀಲ್ಸಲ್ಲೆಲ್ಲ ನೋಡಬೇಕಾದ್ರೆ ಇದನ್ನು ತಿನ್ನಬೇಕು ತಿನ್ನಬೇಕು ಅಂತ ಬರ್ತಾಯಿತ್ತು. ಸಮ್ಮರ್ಗಂತೂ ಹೇಳಿ ಮಾಡಿಸಿದ್ದು, ಗಟ್ ಹೆಲ್ತ್ ಇಂಪ್ರೂವ್ ಮಾಡುತ್ತೆ, ವಿಟಮಿನ್ ಬಿ ಟ್ವೆಲ್ ಕೊಡುತ್ತೆ ಅಂತ ನೋಡಿದ್ದೆ ನಾನು. ನನ್ನ ಕಡೆ ಎಲ್ಲ ವಿಟಮಿನ್ ಎಲ್ಲ ಕಮ್ಮಿ ಆಗಿದೆ ಅಂತ ಡಾಕ್ಟರ್ ಹೇಳಿದ್ದ. ಅದಕ್ಕೆ ಬಿ ಟ್ವೆಲ್ ಆದರೂ ತಗೊಳ್ಳೋಣ, ಪ್ರೋಟೀನು ಇರುತ್ತೆ ಮೊಸರಲ್ಲಿ ಅಂತ ಇದನ್ನು ಮಾಡ್ತಾಯಿದ್ದೀನಿ. kanji ರೈಸ್ ಯಾವ ರೀತಿ ಮಾಡುವ ಅಂತ ನೋಡೋಣ ಬನ್ನಿ. ಕೊನೆವರೆಗೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಇದರ ಪ್ರಯೋಜನಗಳೆಲ್ಲ ಹೇಳ್ತೀನಿ ನಾನು. ಹಾಗೆ ನೋಡಿ, ರೈಸ್ನ ನಾವು ತಂಗಳನ್ನ ಈ ಥರ ಕಿವುಚ್ಕೊಂಡ್ಬಿಟ್ಟು ಸ್ವಲ್ಪ ತೊಗೋಬೇಕು. ತೊಗೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಅದ್ರಾಗೆ ಒಂದೂವರೆ ಕಪ್ಪಷ್ಟು ನೀರು ಹಾಕಿಬಿಟ್ಟು ರಾತ್ರಿ ಎಲ್ಲ ನೆನೆಸ್ಬಿಡಬೇಕು, ನೆನೆಯಕ್ಕೆ ಬಿಡಬೇಕು, ಫರ್ಮೆಂಟ್ ಆಗೋಕ್ಕೆ ಬಿಡಬೇಕು. ಇದನ್ನು ಫರ್ಮೆಂಟ್ ಫುಡ್ ಅಂತಾರೆ. ನ್ಯಾಚುರಲ್ ಆಗಿ ಈ ಥರ ಮಾಡೋದ್ರಿಂದ, ರಾತ್ರಿ ಎಲ್ಲ ನೆನೆ ಹಾಕೋದ್ರಿಂದ ಇದರಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳು ಬೆಳೆಯುತ್ತೆ. ಬೆಳೆದ್ಬಿಟ್ಟು ನಾನು ರೀಲಲ್ಲಿ ನೋಡಿದ್ರಲ್ಲಿ ಅವರು ಎರಡು ಸ್ಪೂನ್ ಮೊಸರು ಹಾಕಿದರು, ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ಯಾಕೆಂದರೆ ಬಿ ಟ್ವೆಲ್ ಇನ್ಕ್ರೀಸ್ ಆಗುತ್ತಂತೆ ವಿಟಮಿನು. ನನಗೆ ಬೇಕಾಗಿರೋದು ಎಲ್ಲ ವಿಟಮಿನ್ಗಳು ಕಮ್ಮಿ ಆಗಿದೆ, ಅದಕ್ಕೆ ಬೇಕು. ಅದಕ್ಕೆ ನಾನು ಬಿ ಟ್ವೆಲ್ ಪಡ್ಕೊಳ್ಳೋಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಮತ್ತು ಸಮ್ಮರ್ಗೆ ತುಂಬಾ ಚೆನ್ನಾಗಿ ಥಂಡಿ ಕೊಡುತ್ತಂತೆ, ಮೈಯೆಲ್ಲ ತಣ್ಣಗಿರುತ್ತಂತೆ, ಅದಕ್ಕೆ ಮಾಡ್ತಾಯಿದ್ದೀನಿ ನಾನು. ನೋಡಿ, ನೈಟ್ ಓವರ್ ನೈಟ್ ಎಲ್ಲ ಹನ್ನೆರಡು ತಾಸು ನೆನೆಸಿದ ಮೇಲೆ ಹೆಂಗಾಗಿದೆ ಅಂತ, ರೈಸ್ ಎಲ್ಲ ಚೆನ್ನಾಗಾಗಿದೆ. ಇದನ್ನು ಇವಾಗ ಮತ್ತೆ ಮೊಸರು ಅದೆಲ್ಲ ಹಾಕಿಬಿಟ್ಟು ಮಾಡ್ತೀನಿ ನೋಡಿ. ಇವಾಗ ಪ್ರಯೋಜನ ಹೇಳ್ತೀನಿ. ಇದನ್ನು ನೈಸರ್ಗಿಕ ಪ್ರೋ ಪ್ರೋಬಯಾಟಿಕ್ ಅಂತಾರೆ. ಇದರ ಪ್ರಯೋಜನ ಏನಂದರೆ ಕರುಳಿನ ಬ್ಯಾಕ್ಟೀರಿಯಾವನ್ನು ಪುನಃ ತುಂಬಿಸುತ್ತದೆ ಮತ್ತು ಆರೋಗ್ಯಕರ ಕರುಳಿನ ಸೂಕ್ಷ್ಮ ಜೀವಿಯನ್ನು ಬೆಂಬಲಿಸುತ್ತದೆ. ಅಂದರೆ ಈ ಥರ ಮಾಡೋದ್ರಿಂದ ನಾವು ನೈಟೆಲ್ಲ ನೆನೆಕಿದ್ರೆ ಗುಡ್ ಬ್ಯಾಕ್ಟೀರಿಯಾ ಇನ್ಕ್ರೀಸ್ ಆಗುತ್ತೆ, ಅದು ನಮ್ಮ ಹೆ ಗಟ್ ಹೆಲ್ತ್ಗೆ ಇಂಪ್ರೂವ್ ಆಗುತ್ತೆ. ಗಟ್ ಹೆಲ್ತ್ ಒಳಗಿಂದಾನೇ ಎಲ್ಲನೂ ಚೆನ್ನಾಗಿ ಮಾಡ್ಕೊಂಡು ಬರುತ್ತೆ. ಹೊಟ್ಟೆ ಎಲ್ಲ ಡೈಜೆಷನು, ಮಲಬದ್ಧತೆ ಎಲ್ಲ ಯಾರಿಗೆ ಬರಲ್ಲ, ಎಲ್ಲನೂ ಇಂಪ್ರೂವ್ ಮಾಡುತ್ತಂತೆ ಇದು. ಅದಕ್ಕೆ ಇದನ್ನು ನೈಸರ್ಗಿಕವಾಗಿ ಫರ್ಮೆಂಟ್ ಮಾಡ್ತಾರೆ. ಫರ್ಮೆಂಟ್ ಫುಡ್ಡು ತಿಂತಾ ಇರಬೇಕಂತೆ ಅವಾಗವಾಗ. ನೋಡಿ, ನಾನು ಏನೇನು ಹಾಕಿದೆ ಅಂದರೆ ಇದರಲ್ಲಿ ಕೊತ್ತಂಬರಿ ಹಾಕಿದೆ, ಮತ್ತು ಒಂದು ಕಪ್ ಮೊಸರು ಹಾಕಿದೆ, ಬ್ಲ್ಯಾಕ್ ಸಾಲ್ಟ್ ಸ್ವಲ್ಪ ಮತ್ತು ವೈಟ್ ಸಾಲ್ಟ್ ಸ್ವಲ್ಪ ಹಾಕಿದೆ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಕಿವುಚ್ತಾ ಇದ್ದೀನಿ. ನೀವು ಬೇಕಿದ್ದರೆ ಮ್ಯಾಶರಿಂದ ಮ್ಯಾಶ್ ಮಾಡ್ಕೊಳ್ಳಿ, ನಾನು ಕೈಯಿಂದನೇ ಕಿವುಚ್ಕೋತಾ ಇದ್ದೀನಿ. ನಾನು ಅದು ನುಚ್ಚಕ್ಕಿ ಅಂತ ಬರುತ್ತಲ್ಲ, ಆ ರೈಸ್ ಮಾಡಿದ್ದೀವಿ, ಅದೇ ಹಾಕಿದ್ದೆ ನಾನು. ಅದು ಚಿಕ್ಕ ತುಂಡು ತುಂಡಾಗೇ ಇರುತ್ತೆ ಅಕ್ಕಿ ಮೊದಲೇ.
ಅದಕ್ಕೆ ಬೇಗ ಆಯಿತು. ನೋಡಿ, ಇದಕ್ಕೆ ಜೀರಾ ಬೇಕಿದ್ದರೆ ಜೀರಾ ಹಾಕ್ಕೊಳ್ಳಿ. ನಾನು ಇವಾಗೆ ನಮ್ಮ ಕಡೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಅದಕ್ಕೆ ಜೀರಾ ಅವಾಯ್ಡ್ ಮಾಡಿದೆ, ಜಾಸ್ತಿ ಥಂಡಿ ಆಗುತ್ತೆ ಅಂತ. ಒಗ್ಗರಣೆನೂ ಕೊಡ್ತಾರೆ ಇದಕ್ಕೆ. ಒಗ್ಗರಣೆಗೆ ನಾನು ಒಂದೇ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡೆ. ಜೀರಿಗೆ ಮತ್ತು ಸಾ ಜೀರಿಗೆ ಅವಾಯ್ಡ್ ಮಾಡಿದೆ. ಸಾಸಿವೆ, ಕರಿಬೇವು, ಇದು ಒಣಗಿನ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ಒಗ್ಗರಣೆ ಕೊಟ್ಕೊಂಡು ಇದನ್ನು ಆಫ್ ಮಾಡಿದೆ. ಬೇಕಿದ್ದರೆ ಹಿಂಗೆ ಹಾಕ್ಕೊಳ್ಳಿ. ನನಗೆ ನೆನಪಾಯಿತು, ಅದು ಏನು ಮಾಡಿಟ್ಟಿದ್ದೀವಲ್ಲ ಅದನ್ನೇ ಇದಕ್ಕೆ ಹಾಕಿದೆ. ನೋಡಿ, ಹಾಕಬೇಕಾದ್ರೆ ಚಮಚನೂ ಒಳಗಿತ್ತು, ಅದನ್ನು ತೆಗೆದೆ. ಮಾಡ್ಕೊಳ್ಳಿ. ವಾರದಲ್ಲಿ ಒಂದೆರಡು ದಿನ ಆದರೂ ಫರ್ಮೆಂಟೆಡ್ ಫುಡ್ ತಿನ್ನಬೇಕಂತೆ, ಗಟ್ ಹೆಲ್ತ್ಗೆ ಇಂಪ್ರೂವ್ ಅಂತೆ, ಮತ್ತು ಕರುಳಿಂದು ಎಲ್ಲ ಇಂಪ್ರೂವ್ ಆಗುತ್ತಂತೆ. ನನಗಂತೂ ಪ್ರೋಟೀನ್ ಮತ್ತು ಬಿ ಟುವೆಲ್ ಸಿಗುತ್ತೆ ಅಂತ ನಾನು ಮಾಡ್ಕೋತಾ ಇದ್ದೀನಿ. ನನ್ನ ಡೈಜೆಸ್ಟಿವ್ ಎಲ್ಲ ಚೆನ್ನಾಗಿದೆ. ಬಿ ಟುವೆಲ್ ಬೇಕಾಗಿತ್ತು, ಎಲ್ಲ ಎಲ್ಲ ವಿಟಮಿನೇ ಬೇಕಾಗಿವೆ, ಅದಕ್ಕೆ ಇದರಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ನಿಜ ಹೇಳ್ತಾ ಇದ್ದೀನಿ, ಫಸ್ಟ್ ಟೈಮ್ ಮಾಡಿದ್ದು ಇಷ್ಟು ಚೆನ್ನಾಗಿತ್ತು. ತಿನ್ನೋಕ್ಕಂತೂ ಸಖತ್ ಸಖತ್ ಸಖತ್ತಾಗಿತ್ತು. ಇನ್ನೂ ತಿನ್ನಬೇಕಂತ ಇತ್ತು, ಆದರೆ ಅಷ್ಟೆಲ್ಲ ನಾನೇ ಕುಡ್ದೆ, ಖಾಲಿ ಆಯಿತು. ನೀವು ಮಾಡ್ಕೊಳ್ಳಿ. ಅತ್ತಾರೆ ಈ ಉತ್ತರ ಪ್ರದೇಶದಲ್ಲೆಲ್ಲ ಇದ್ರ ಮೇಲೆ ಅದೇನೋ ಹಾಲು ಕುದಿಸ್ಬಿಟ್ಟು ಅದರದ್ದು ಹಾಲು ಚೌಕ ಅಂತ ಮಾಡ್ಕೊಂಡು ಇಟ್ಕೊಂಡು ತಿಂತಾರೆ. ನೀವು ತಿನ್ನಿ, ಸಖತ್ ಟೇಸ್ಟ್ ಇದೆ. ಯಾರಿಗೆಲ್ಲ ಈ ಥರ ಸಮಸ್ಯೆಗಳಿದ್ದಾವೆ ಮಾಡ್ಕೊಂಡು ತಿನ್ನಿ. ಹೆಲ್ತು, ಸ್ಕಿನ್ನು ಎಲ್ಲನೂ ಫಳ್ ಫಳ್ ಅಂತ ಹೊಳೆಯುತ್ತಂತೆ. ನಾನು ತುಂಬ ಆರೋಗ್ಯದಿಂದ ಇದು ಮಾಡ್ತಾಯಿದ್ದೀನಿ, ಅದಕ್ಕೆ ಎಲ್ಲ ಮಾಡ್ಕೊಂಡು ತಿಂತಾಯಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ ಹರ್ ಮಹಾದೇವ್.